ಲೇ ಪಾರು, ಲೇ ಪಾರ್ವತಿ, ಬಂದೇನೆ. ನಿನ್ನೆ ವಾಕಿಂಗ್ ಹೋಗೋಣ ಅಂತ ಹೇಳಿದ್ನಲ್ಲ, ಬಾರೆ ಹೋಗೋಣ, ಬೇಗ ಟೈಮ್ ಆಯಿತು.
ಏ ಪುಟ್ಟಕ್ಕ, ನಾನೇನೋ ನಿನ್ನೆ ಸುಮ್ಮನೆ ಬರ್ತೀನಿ ಬಿಡು ಅಂತಂತ ತಮಾಷೆಗೆ ಹೇಳ್ದೆ. ನೀನು ನೋಡಿದ್ರೆ ಮಂತಕ್ಕೆ ಬಂದ್ಬಿಟ್ಟಿದ್ಯಾ ಹುಡಿಕೊಂಡು. ಅಲ್ಲ, ನಾನು ಸಣ್ಣಕ್ಕೆ ಇದ್ದೀನಿ, ನೀನು ದಪ್ಪಗಿದ್ಯಾ, ನೀನು ಒಬ್ಬಳೇ ವಾಕಿಂಗ್ ಮಾಡೋಗು.
ಲೇ ಅಮ್ಮಯ್ಯ, ಏ ವಾಕಿಂಗ್ ಮಾಡೋದೇನು ಸಣ್ಣಗಾಗೋದಕ್ಕೇನು? ಆರೋಗ್ಯವಾಗಿರಲಿ ಅಂತ ವಾಕಿಂಗ್ ಮಾಡೋದು. ಏ ಬಾ ಹೇಳು, ಹೋಗಿ ಬರೋಣ.
ಹ್ಞೂ ಸರಿ ನಡಿ, ಇನ್ನೇನು ಮಾಡೋದು? ಬರ್ತೀನಿ ನಡಿ, ಮನೆಗೂ ಏನು ಕೆಲಸ ಇಲ್ಲ ನನಗೆ, ಹಂಗೆ ಹೋಗಿ ಓಡಾಡ್ಕೊಂಡು ಬರೋಣ ನಡಿ.
ಅಲ್ಲಿ ನೋಡಿ ಪಾರ್ವತಿ, ಸೂರ್ಯ ಮುಳುಗ್ತಾ ಇರೋದು, ವಾತಾವರಣ ನೋಡು ಎಷ್ಟು ಚೆನ್ನಾಗಿದೆ. ಮನೇಲೇ ಕುತ್ಕೊಂಡಿರೋ ಬದಲು ಹಿಂಗೆ ಸಾಯಂಕಾಲ ಮತ್ತು ಬೆಳಗ್ಗೆ ವಾಕಿಂಗ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕೂ ಒಳ್ಳೆಯದು, ಮನಸ್ಸಿಗೂ ಒಂಥರ ನೆಮ್ಮದಿ.
<laughs> ಅಲ್ಲಿ ನೋಡಿ ಲಕ್ಷ್ಮಿ, ಏನೋ ಇವತ್ತು ಎಂದೂ ಇಲ್ದಿದ್ದಿಬ್ರು ವಾಕಿಂಗ್ ಹೋಗ್ತಾ ಇದ್ದಾರೆ. ಏನೋ ಇವತ್ತು ಸ್ಪೆಷಲ್?
ಮೋಸ್ಟ್ಲಿ ಎಲ್ಲೋ ಪುಟ್ಟಕ್ಕ ಸಣ್ಣಗಾಗಿ ಪ್ಯಾಂಟು ಶರ್ಟ್ ಹಾಕೋಬೇಕು ಅಂತ ಕನ್ಸು ಕಾಣ್ತಾ ಇದ್ದಳೋ ಏನೋ. ಏಯ್, ಏನು ನಿಮಗೆ ಮೈ ಕಡಿತಾ ಇದೆಯೇನು? ಹಾಂ, ದಾರಿಗೆ ಹೋಗೋರು ಸುಮ್ಮನೆ ಹೋಗೋಕ್ಕಾಗಲ್ಲೇನು? ಓಹೋ, ಅಕ್ಕಪಕ್ಕದವ್ರು ಇರೋದನ್ನೆಲ್ಲ ನೋಡಿ ಆಡ್ಕೋಬೇಕು ನೀವು. ದಾರಿಲಾಗ ಹೋಗೋರು ಬಾಯಿ ಮುಚ್ಕೊಂಡು ಸುಮ್ಮನೆ ಮನೆ ಕಡೆ ಹೋಗ್ಬೇಕು. ಹ್ಞೂ, ಅಕ್ಕಪಕ್ಕದವ್ರನ್ನೆಲ್ಲ ಬೈಕೊಂಡು ಆಡ್ಕೊಂಡು ಹೋಗೋದೇ ನಿಮ್ಮ ಕೆಲಸ. ಹ್ಞೂ, ಕಂಡೋರ್ ಮನೆ ಮಾತಾಡ್ದಿದ್ರೆ ತಿಂದಿರೋ ಅನ್ನ ಜೀರ್ಣನೇ ಆಗಲ್ಲ ನಿಮಗೆ.
ಅಲ್ಲ, ಮತ್ತೆ ವಾಕಿಂಗ್ ಇನ್ನೇನಕ್ಕೆ ಹೋಗ್ತಾ ಇದೆಯಾ? ನಾನು ಹೇಳಿದ್ ಕರೆಕ್ಟಾ ಇಲ್ವೋ? ನೀನು ಸಣ್ಣಗಾಗಬೇಕು ಅಂತ ತಾನೇ ವಾಕಿಂಗ್ ಹೋಗ್ತಾ ಇರೋದು. ನಾನು ಕರೆಕ್ಟಾಗಿ ಹೇಳಿದ್ನ ಇಲ್ವೋ?
ನಾವು ವಾಕಿಂಗ್ ಮಾಡ್ತಾ ಇರೋದು ಆರೋಗ್ಯವಾಗಿರಲಿ ಅಂತ, ಸಣ್ಣಗಾಗೋದಕ್ಕೇನಲ್ಲ. ಹ್ಞೂ, ತಲೆಕೆಟ್ಟವರು ಏನೇನೋ ಮಾತಾಡ್ತಾರೆ, ನಿಮ್ಮಂಥವ್ರು ಇರೋದಕ್ಕೆ ಇನ್ನು ಕಾಲು ಕಾಲಕ್ಕೂ ಮಳೆ ಬೆಳೆ ಸರಿಯಾಗಿ ಆಗ್ತಾನೇ ಇಲ್ಲ. ಏ ಇಲ್ಲ ಸುಮ್ಕಿರ್ ಪುಟ್ಟಕ್ಕ, ನೀನು ಏನು ಹೇಳಿದ್ರು ನಾನು ನಂಬಲ್ಲ. ಓ, ನಂಗೆ ಗೊತ್ತೇಳು, ನೀನು ದಪ್ಪಗಿದ್ಯಲ್ಲ ಅದಕ್ಕೆ ಸಣ್ಣಗಾಗಬೇಕು ಅಂತಾನೆ ವಾಕಿಂಗ್ ಹೋಗ್ತಾ ಇರೋದು. ಅಲ್ಲ, ಅಷ್ಟೊಂದು ತಿನ್ನೋದು ಯಾಕೆ, ದಪ್ಪಾಗಿ ವಾಕಿಂಗ್ ಹೋಗೋದು ಯಾಕೆ? ಕಮ್ಮಿ ತಿಂದು ತೆಳ್ಳಗಿರ್ಬೇಕಮ್ಮ ನಮ್ಮಂಗೆ. ಲೇ, ಏನೇ ನಿಂದು ಅವಂತರ? ಅಲ್ಲ, ತಿಂದು ತಿಂದು ದಪ್ಪಕ್ಕಾಗಿದ್ದೀನಿ ಅಂತೀಯಲ್ಲ, ಎಷ್ಟು ದಿನ ಊಟ ಇಕ್ಕಿದ್ದೆ ನನಗೆ? ಹಾಂ, ನಿಮ್ಮ ಅಪ್ಪನ ಮನೆ ಊಟ ಏನಾದರೂ ತಿಂದಿದ್ದೀನಿ ನಾನು? ಹಾಂ, ಎಷ್ಟು ದಿನ ತಂದು ಊಟ ಇಕ್ಕಿದ್ದೆ ನನಗೆ? ಲೇ ಕುಬ್ದೋಳೆ, ಜಾಸ್ತಿ ಮಾತಾಡಿದ್ಯೋ ಕಾಲು ಮುರಿದು ಕೈ ಕೊಡ್ತೀನಿ. ಅಲ್ಲ, ನಮ್ಮನೆ ಊಟ ನನ್ನ ಹೊಟ್ಟೆ ಎಷ್ಟಾದರೂ ತಿಂತೀನಿ, ಇವಳು ಯಾವಳೆ ಇವಳು? ಹಾಂ, ನೀವು ತಿನ್ನೋದು ಇಲ್ಲ ತಿನ್ಕೋದು ಇಲ್ಲ ಅಂತೋಳು ನೀವು. ಹೊಟ್ಟೆ ಕುಲ್ದ್ರೆ ನೀವೆಲ್ಲ ಅದಕ್ಕೆ ನೀವು ಹಿಂಗೆ ಒಣಕೊಂಡಿರೋದು. ಹ್ಞೂ, ಅಲ್ಲ, ನೀವು ತಿನ್ನೋದು ನಾನು ನೋಡಿದ್ದೀನಿ, ನಮ್ಗಿನ್ನ ಜಾಸ್ತಿನೇ ತಿಂತೀರ ತಟ್ಟೆ ತಟ್ಟೆ ಹಾಕ್ಕೊಂಡು. ನೀವಿರೋದು ನೋಡಿ, ಒಳ್ಳೆ ಒಣಗಳ ಕಡ್ಡಿ ಇದ್ದಂಗೆ ಇದ್ದೀರ.
ಏ ಬಾರಕ್ಕ, ಆ ಬೀದಿಲೋಗ ನಾಯಿಗಳು ಬೊಗಳ್ಕೊಂಡ್ರೆ ನಮಗೇನಾಗಲ್ಲ. ಏ ನಡಿ ಹೇಳು, ಅವ್ರ ಹತ್ರ ಏನು ಜಗಳ ಮಾಡ್ತೀಯ? ಹ್ಞೂ ಹೌದಮ್ಮ, ಸಾಕಿರೋ ನಾಯಿ. ಹ್ಞೂ, ನಾವು ಬೀದಿ ನಾಯಿಗಳೇ, ನೀವು ಸಾಕಿರೋ ನಾಯಿಗಳ ನೀವು?
ಲೇ ಭೂದೇವಿ, ನಿಂದು ಜಾಸ್ತಿ ಅತಿ ಆಯಿತು. ನಾವೇನಾದ್ರೂ ನಿಮ್ಮನ್ನು ಮಾತಾಡ್ಸಿದ್ವೇನೆ? ದಾರಿಗೆ ಹೋಗೋರು ಸುಮ್ಮನೆ ಹೋಗ್ಬೇಕು. ಹ್ಞೂ.
ಏ, ಇವಳಿಗೆ ಇನ್ನೇನು ಕೆಲಸ ಹೇಳಕ್ಕ? ಕಂಠ ಪೂರ್ತಿ ತಿಂದುಬಿಡೋದು, ಮನೆ ಮನೆ ಅಲಿಯೋದು, ಬೀದಿ ಬೀದಿ ಅಲ್ಕೊಂಡು ಕಂಡೋರ್ ಬಗ್ಗೆ ಮಾತಾಡ್ಕೊಂಡು ಓಡಾಡೋದು ಅಷ್ಟೇ ಕೆಲಸ. ಹ್ಞೂ, ಇನ್ನೇನು ಕೆಲಸ ಇವಕ್ಕೆ? ಓಹೋ, ನೀನೇನು ಈ ರಾಜ್ಯದ ಮುಖ್ಯಮಂತ್ರಿನೋ? ಕೆಲಸ ಜಾಸ್ತಿ ನಿಂಗೆ ಅಲ್ವಾ? ಏ ಪುಟ್ಟಕ್ಕ, ನಿನಗೊಂದು ಚಾಲೆಂಜು. ನೀನು ಏನಾದರೂ ಒಂದು ತಿಂಗಳು ಒಳಗೆ ಸಣ್ಣ ಆಗಿ ತೋರಿಸು, ನಾನು ತಲೆ ಬೋಡ್ಸ್ಕೊಂಡು ಓಡಾಡ್ತೀನಿ ಊರಲ್ಲಿ.
ಲೇ, ನೀನೇನೇ ಪುಟ್ಟಕ್ಕ ಸಣ್ಣಗಾಗೋದಕ್ಕೆ ನೀನು ತಲೆ ಬೋಡ್ಸ್ಕೊಂತೀನಿ ಅಂತ ಇದೆಯಲ್ಲ ಲೇ?
ಏ ಪುಟ್ಟಕ್ಕ ಸಣ್ಣಗಾಗಲ್ಲ ಏನಿಲ್ಲ, ಅದಕ್ಕೆ ನಾನು ಸುಮ್ಮನೆ ಹಂಗಂದೆ ಹೇಳು. ಹ್ಞೂ, ಪುಟ್ಟಕ್ಕ ಸಣ್ಣಗಾಗಲ್ಲ, ನಾನು ತಲೆ ಬೋಡ್ಸ್ಕೊಳಲ್ಲ.
ಎಲ್ಲ ಇವಳ, ನೀನು ನನಗೆ ಚಾಲೆಂಜ್ ಹಾಕ್ಬಿಟ್ಟೇನೆ? ಅದು ನನಗೆ. ಹಾಂ, ಆಯಿತು, ಈ ಚಾಲೆಂಜ್ನ ನಾನು ಒಪ್ಕೊಳ್ತೀನಿ. ನಾನು ಡಯಟ್ ಮಾಡಿ ಆದರೂ ಸಣ್ಣಗೆ ಹಾಕಿ ತೋರಿಸೇ ತೋರಿಸ್ತೀನಿ. ನೀನು ತಲೆ ಬೋಡ್ಸಿಲ್ಲ ಅಂತಂದರೆ ನನ್ನ ಹೆಸರು ಪುಟ್ಟಕ್ಕನೇ ಅಲ್ಲ.
ಹ್ಞೂ ಹ್ಞೂ, ಆಲ್ the best. ನೋಡ್ತೀನಿ, ಸಣ್ಣಗಾಗ್ತೀಯಾ ಇಲ್ಲ ಚೆನ್ನಾಗಿ ತಿಂದು ಇನ್ನೂ ದಪ್ಪಗಾಗ್ತೀಯೋ ನೋಡೇ ಬಿಡ್ತೀನಿ ನಾನು. ಏ ಬಾಕ, ಇವಳ ಹತ್ರ ಏನು ಮಾತಾಡ್ತೀಯ, ಹೋಗೋಣ. ಏ ಪುಟ್ಟಕ್ಕ, ನೀನು ಹಿಂಗೆಲ್ಲ ವಾಕಿಂಗ್ ಮಾಡಿದ್ರೆ ಸಣ್ಣಗಾಗಲ್ಲ, ಓಡಬೇಕು. ಈ PT Usha ಓಡ್ತಾಳೆ ನೋಡು, ಹಂಗೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡೋಗು. ಆಮೇಲೆ ಜಂಪ್ ಮಾಡು, ಅವಾಗ ಸಣ್ಣಗಾತೀಯ ನೋಡು.
ನನ್ನ ಆಡ್ಕೊತಾ ಇದ್ದೀರಿ ಅಂದರೆ ನೀನು ತಲೆ ಬೋಡ್ಸಿಲ್ಲ ಅಂತಂದರೆ ನನ್ನ ಹೆಸರು ಪುಟ್ಟಕ್ಕನೇ ಅಲ್ಲ, ನೋಡ್ತಾ ಇರ್ರಿ.
ಏ ನರಿಯ ನರಿಯ ಲಕ್ಷ್ಮಿ, ನಮಗಂತೂ ಮಾಡೋಕೆ ತುಂಬ ಕೆಲಸ ಇದೆ, ಇವ್ರಿಗಂತೂ ಕೆಲಸ ಇಲ್ಲ, ಊರೆಲ್ಲ ಓಡಾಡ್ಕೊಂಡು ಬರಲಿ ನಡಿ.
ನೋಡ್ದೇನೆ ಪಾರು, ಇವರಿಬ್ಬರು ನಾನು ಹೆಂಗೆ ಹಂಗಿಸ್ತಾರೆ ನೀ ನೋಡ್ತಾ ಇರು. ನಾನು ಸಣ್ಣಗೆ ಹಾಗೆ ಆಗ್ತೀನಿ. ಯೂಟ್ಯೂಬ್ ನೋಡಿಕೊಂಡು ಡಯಟ್ ಮಾಡಿ ನಾನು ಸಣ್ಣಗೆ ಹಾಗೆ ಆಗ್ತೀನಿ.
ಏ ಅಕ್ಕೋ, ಏ ನೀನು ಸುಮ್ಕಿರು. ಅವಕ್ಕಂತೂ ಬುದ್ಧಿ ಇಲ್ಲ, ಅದಕ್ಕೆ ಹಂಗೆಲ್ಲ ಹೇಳ್ತವೆ. ನಮಗೆ ಅವೆಲ್ಲ ಸೂಟ್ ಆಗಲ್ಲ. ಆ ಡಯಟ್ ಮಾಡೋರು ಹೇಳ್ತಾರೆ, ಬೆಳಗ್ಗೆ ಬರೀ ಹಣ್ಣು ತರಕಾರಿ ಅಷ್ಟೇ ತಿನ್ಬೇಕಂತೆ, ಅನ್ನ ತಿನ್ನಂಗಿಲ್ವಂತೆ, ಬರೀ ಚಪಾತಿ ತಿನ್ಬೇಕಂತೆ.
ಹೌದಾ? ಅನ್ನ ತಿನ್ನಂಗಿಲ್ವಾ? ಬರೀ ಚಪಾತಿ ತಿನ್ಬೇಕಾ? ತಿಂದ್ರೂ ಒಂದೇ ಒಂದು ಚಪಾತಿ ತಿನ್ಬೇಕಾ? ಅಯ್ಯೋ, ನನಗೆ ಅನ್ನ ತಿಂದಂಗೆ ಇರೋಕೆ ಆಗಲ್ಲ. ನನ್ನ ಗಂಡನ್ ಬೇಕಾದ್ರೂ ಬಿಟ್ಬಿಡ್ತೀನಿ, ಅನ್ನ ಬಿಡೋಕ್ಕಾಗಲ್ಲ ಕಣೇ. ಅನ್ನ ಅಂದರೆ ನನಗೆ ಪ್ರಾಣ. ಅನ್ನ ಇಲ್ಲ ಅಂತಂದರೆ ನಾನು ಬದುಕೋದೇ ಇಲ್ಲ. ಅಲ್ಲ, ಅನ್ನ ತಿಂದಂಗೆ ಬರೀ ಹಣ್ಣು ತರಕಾರಿ ತಿಂದ್ಕೊಂಡು ಬದುಕೋಕ್ಕಾಗುತ್ತಾ?
ಏ ಊನಕ್ಕೋ, ನೀನು ಸಣ್ಣಗಾಗಬೇಕು ಅಂತಂದರೆ ಅನ್ನ ತಿನ್ನಂಗೆ ಇಲ್ಲ. ಹೆಂಗೆ ಈ ಬಜ್ಜಿ, ಬೋಂಡ, ಸಿಹಿ ಪದಾರ್ಥಗಳು, ಆಮೇಲೆ ಕಾಫಿ ಕುಡಿತೀಯಲ್ಲ, ಅವೆಲ್ಲ ಬಿಟ್ಬಿಡ್ಬೇಕು ನೀನು. ಈ ಜೀರಿಗೆ ಕಷಾಯ, ಅವೇನೋ ಚಿಯಾ ಸೀಡ್ಸ್ ಅಂತೆ, ಅಂಥವೆಲ್ಲ ಹಾಕ್ಕೊಂಡು ಕುಡಿಬೇಕು.
ಏನು, ಕಾಫಿ ಕುಡಿಯಂಗಿಲ್ವಾ? ಅಯ್ಯೋ, ಇವ್ರೆಂಥ ಪರಿಸ್ಥಿತಿಗೆ ತಂದಿಕ್ಬಿಟ್ರಮ್ಮ. ನಾನಾದರೂ ಬಾಯಿ ಮುಚ್ಕೊಂಡಿರ್ಬೇಕಾಗಿತ್ತು, ನಾಯಿ ಬೊಗಳ್ಕೊಂಡ್ರೆ ಬೊಗಳ್ಕೊಳ್ಳಿ ಅಂತ. ಕೋಪದಾಗೇನೋ ಚಾಲೆಂಜ್ ಹಾಕ್ಬಂದ್ಬಿಟ್ಟೆ. ಅದಕ್ಕೆ ದೊಡ್ಡೋರು ಹೇಳೋದು, ಕೋಪದ ಕೈಗೆ ಬುದ್ಧಿ ಕೊಡಬಾರ್ದಂತೆ. ಇವಾಗ ಏನಪ್ಪ ಮಾಡಲಿ ನಾನು?
ಹ್ಞೂ, ನಾನು ಅದಕ್ಕೆ ಹೇಳಿದ್ದು ಸುಮ್ಮನೆ ಬಾರಕ್ಕ ಅಂತ. ಏ, ನೀ ಹೇಳಿದ ಮಾತೇ ಕೇಳಲ್ಲ. ಹ್ಞೂ, ಸಣ್ಣ ಆಗೋದು ಅಂತಂದರೆ ಏನು ಸುಮ್ಮನೆನೇನು? ಬೇಕಾದ್ರೆ ತಿಂದ್ಬಿಟ್ಟು ಚೆನ್ನಾಗಿ ದಪ್ಪಕ್ಕಾಗ್ಬೋದು, ಸಣ್ಣಗಾಗೋದು ಭಾರಿ ಕಷ್ಟನಕ್ಕೋ.
ಇಲ್ಲ ಇಲ್ಲ, ನಾನು ಗಟ್ಟಿ ಮನ್ಸು ಮಾಡ್ಕೊಬಿಟ್ಟಿದ್ದೀನಿ. ನಾನು ಸಣ್ಣ ಆಗಿಲ್ಲ ಅಂದರೆ ನನ್ನ ಮಾನ ಮರ್ಯಾದೆಲ್ಲ ಹಾಳಾಗೋಗುತ್ತೆ. ಏನಾದರೂ ಆಗಲಿ ನಾನು ಸಣ್ಣ ಆಗೇ ಆಗ್ತೀನಿ. ನಾನು ಇವತ್ತಿಂದನೇ ಡಯಟ್ ಸ್ಟಾರ್ಟ್ ಮಾಡಿ ಚೆನ್ನಾಗಿ ಎಕ್ಸಸೈಸ್ ಮಾಡಿ ಸಣ್ಣ ಆಗೇ ಆಗ್ತೀನಿ, ನೋಡ್ತಾ ಇರು. ಇವತ್ತಿಂದನೇ ನನ್ನ ಜರ್ನಿ ಸ್ಟಾರ್ಟ್. ಸರಿ ಬಾ ಬಾ, ಇವಾಗ ವಾಕಿಂಗ್ ಮಾಡಿದ್ದಾಯ್ತಲ್ಲ, ಸ್ವಲ್ಪ ರನ್ನಿಂಗು ಎಕ್ಸಸೈಸು ಎಲ್ಲ ಮಾಡೋಣ ಬಾ. ಉಶ್ಶಪ್ಪ, ಅಯ್ಯೋ ನನ್ನ ಕೈಲಿ ಓಡೋಕ್ಕಾಗ್ತಾ ಇಲ್ವಲ್ಲಮ್ಮ, ಏನಮ್ಮ ಮಾಡಲಿ? ಅಯ್ಯೋ ಓಡೋಕ್ಕಾಗ್ತಾ ಇಲ್ಲ ಲೇ, ತಲೆ ಎಲ್ಲ ತಿರುಗ್ತೈತೆ ಕಣೇ.
ಏ ಬಾರಕ್ಕೋ, ನೀನು ಸಣ್ಣಗಾಗಬೇಕು ಅಂದರೆ ಓಡಲೇಬೇಕು. ನಾನು ಸಣ್ಣಗಿದ್ರು ನಿನಗೋಸ್ಕರ ನೋಡಿ ರನ್ ಮಾಡ್ತಾ ಇದ್ದೀನಿ, ನೀನು ಬಾ.
ರನ್ ಮಾಡ್ತಾ ಇದೀಯ? ಏನು ರನ್ ಮಾಡ್ತಾ ಇದೀಯೇ?
ಏ ರನ್ನು ಅಂತಂದರೆ ಓಡೋದು ಅಂತ. ನಿಂಗೆ ಇಂಗ್ಲೀಷ್ ಬರಲ್ಲ ಏನಿಲ್ಲ, ಬಾ ಹೇಳು ಬೇಗ ಬೇಗ, ಇನ್ನೊಂದು 20 ರೌಂಡ್ ಹೊಡಿಬೇಕು.
ಉಶ್, ಅಯ್ಯಪ್ಪ ಆತಾ ಇಲ್ಲಪ್ಪ, ಓಡೋಕ್ಕಾಗ್ತಾ ಇಲ್ಲಪ್ಪ, ಕಾಲುಗಳೆಲ್ಲ ನೋವು ಹಿಡ್ಕೊಬಿಟ್ವಿ. ಅಲ್ವೇ ಪಾರ್ವತಿ, ಈ ಸಣ್ಣಗಾಗಕ್ಕೆ ಅವೇನೇನು ಎಕ್ಸಸೈಸ್ ಮಾಡ್ತಾರಲ್ಲ, ಅವೆಲ್ಲ ಬರ್ತದ ನಿಂಗೆ? ನಂಗೆ ಒಂಚೂರು ಹೇಳ್ಕೊಡೆ ಹೆಂಗೆ?
ಹ್ಞೂ ಹ್ಞೂ ಹೇಳ್ಕೊಡ್ತೀನಿ, ನನಗೆಲ್ಲ ಗೊತ್ತು. ನಾನು ಯಾವಾಗಲೂ ಯೂಟ್ಯೂಬ್ ನೋಡ್ತಾ ಇರ್ತೀನಿ. ಯೂಟ್ಯೂಬ್ ನೋಡ್ಕೊಂಡೆ ನಾನು ಸಣ್ಣಗಾಗಿದ್ದು. ನಾನು ಹೇಳ್ಕೊಡ್ತೀನಿ, ನೀನು ಹಂಗೆ ಮಾಡು.
ಅಯ್ಯಮ್ಮ, ನನ್ನ ಕೈಲಿ ಆಯ್ತಾ ಇಲ್ಲಪ್ಪ, ಎರಡು ರೌಂಡ್ಗೆ ಸುಸ್ತಾಗದೆ ಕಣೇ. ಅಯ್ಯೋ ನನ್ನ ಕೈಲಿ ಇನ್ನು ಓಡೋಕ್ಕಾಗಲ್ಲಪ್ಪ. ಉಶಮ್ಮ.
ಬಾರಕ್ಕ ಬಾರಕ್ಕ, ಇದು ಲಾಸ್ಟ್ ರೌಂಡು ಆಗೋಯ್ತು, ಆಮೇಲೆ ಎಕ್ಸಸೈಸ್ ಹೇಳ್ಕೊಡ್ತೀನಿ ಬಾ.
ಉಶಮ್ಮ, ನನ್ನ ಕೈಲಿ ಆಗಲ್ಲಪ್ಪ. ನಾನಂತೂ ಇನ್ನೊಂದ್ಸಲ ರನ್ನಿಂಗು ಮಾಡಲ್ಲ, ವಾಕಿಂಗು ಮಾಡಲ್ಲಪ್ಪ, ನನ್ನ ಕೈಲಿ ಆಗಲ್ಲಪ್ಪ. ಯಾಕೋ ನೀನು ಇಷ್ಟಕ್ಕೆ ಸುಸ್ತಾದ್ರೆ ಹೆಂಗೆ? ಜಂಪ್ ಮಾಡು, ಜಂಪ್ ಮಾಡು. ಅಯ್ಯೋ ಜಂಪ್ ಮಾಡಬೇಕಾ? ನನ್ನ ಕೈಲಿ ಆಗಲ್ಲಮ್ಮ. ಓಡಿ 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 ನನಗಂತೂ ಕಾಲು ಕೈ ಎಲ್ಲ ನೋವು ಬಂತು. ಅಯ್ಯೋ ಯಾಕನ ಚಾಲೆಂಜ್ ಒಪ್ಕೊಂಡೋ ಏನೋ.
ನೀನು ಸಣ್ಣಗಾಗಬೇಕೋ ಬೇಡವೋ? ಆಮೇಲೆ ನೋಡು ಜಯಮ್ಮನ ಮುಂದೆ ಮರ್ಯಾದೆ ಎಲ್ಲ ಹೋಗುತ್ತೆ ನಿಂದು.
ಇಲ್ಲ ಇಲ್ಲ, ನನ್ನ ಮರ್ಯಾದೆ ಹೋಗ್ಬಾರ್ದು, ನಾನು ಜಂಪ್ ಮಾಡ್ತೀನಿ ತಗೋ. ಎಲ್ಲಿಗೆ ಬೇಕು? ಆಕಾಶಕ್ಕೆ ಜಂಪ್ ಮಾಡಬೇಕಾ? ಮಾಡ್ತೀನಿ ನೋಡು. ಆ ಒಂದು, ಆ ಎರಡು, ಆ ಮೂರು, ನಾಲ್ಕು, ಐದು. ಅಯ್ಯಪ್ಪ ಸಾಕಪ್ಪ, ಸಾಕು ಸಾಕು. ಇದು ಆರನೇದು, ಸಾಕು ಸಾಕು ಇವತ್ತು, ನಾಳೆ ಜಾಸ್ತಿ ಮಾಡೋಣ, ಸಾಕು ಇವತ್ತಲೇ. ಆಗಲ್ಲಪ್ಪ ನನ್ನ ಕೈಲಿ.
ಅಕ್ಕ ಹಂಗೆ ನಿಂತ್ಕೋಬೇಡ, ಎಕ್ಸಸೈಸ್ ಎಲ್ಲ ಮಾಡಿರೋದು ವೇಸ್ಟ್ ಆಗಿಬಿಡುತ್ತೆ. ನಿಂತಲ್ಲೇನೆ ಓಡು. ಹಿಂಗೆ ನಿಂತಲ್ಲೇನೆ ವಾಕಿಂಗ್ ಮಾಡ್ತಾ ಇರಬೇಕು, ರನ್ನಿಂಗ್ ಮಾಡ್ತಾ ಇರಬೇಕು, ಚೆನ್ನಾಗಿ ಬೆವರಿಳಿಬೇಕು, ಆವಾಗಲೇ ಸಣ್ಣ ಆಗೋಕ್ಕಾಗೋದು. ಹಾಂ ಸರಿ, ಈಗ ನಾನು ಹೇಳ್ಕೊಟ್ಟಂಗೆ ಮಾಡು. 1 2 3, 4, 5. ಅಕ್ಕೋ ಇನ್ನೊಂಚೂರು ಬಗ್ಗುವ, ಬರೀ ನಿಂತ್ಕೊಂಡೇ ಇದೆಯಲ್ಲ, ಇನ್ನೊಂಚೂರು ಬಗ್ಗು.
ಅಯ್ಯೋ ಹೋಗೆ, ನನ್ನ ಕೈಲಿ ಆಯ್ತಾ ಇಲ್ಲ, ಹೊಟ್ಟೆ ಅಡ್ಡ ಬಂದ್ಬಿಟ್ಟೈತೆ, ನನ್ನ ಕೈಲಿ ಬಗ್ಗಕ್ಕಾಗಲ್ಲಮ್ಮ, ಇಷ್ಟೇ ನನ್ನ ಕೈಲಿ ಬಗ್ಗಕ್ಕಾಗೋದು.
ಏ ನಾನು ಮಾಡ್ದಂಗೆ ಮಾಡೋಕ್ಕೋ ಎಕ್ಸಸೈಸ್ನ, ಇಲ್ಲಾಂದರೆ ನೀನು ಸಣ್ಣಗಾಗಲ್ಲ. 6.
ಏ ಸಾಕು ಬಿಡಮ್ಮಯ್ಯ, ಹಾಂ ಬೇರೆ ಬೇರೆ ಎಕ್ಸಸೈಸ್ ಹೇಳ್ಕೊಡು.
ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿದ್ರೆ ಹೊಟ್ಟೆ ಕರಗ್ತದೆ, ಹಿಂಗೆ ಮಾಡು.
ಅಯ್ಯೋ ಅಯ್ಯೋ ಹಂಗೆಲ್ಲ ಮಾಡ್ಬೇಕೇನೆ? ಅಯ್ಯೋ ಅಲ್ಲಿ ನೋಡಿ ಹೆಂಗೆ ಬಗ್ಗಿದ್ಯಾ, ನನ್ನ ಕೈಲಿ ಆಗಲ್ಲಮ್ಮ.
ಏ ಮಾಡಕ್ಕೋ, ಚೆನ್ನಾಗಾಗಬೇಕು ಅಂದ್ರೆ ಇವೆಲ್ಲ ಮಾಡಬೇಕು, ಮಾಡೇಳು.
ಅಯ್ಯೋ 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 ಬಾರೇ ಬಾರೇ, ಬಿದ್ದೋಗ್ಬಿಟ್ಟೆ ಬಾರೇ, ಅಯ್ಯೋ ಬಾರೇ, ಯಾರಾದ್ರೂ ಬನ್ನಿ ಕಾಪಾಡಿ.
ಯಾಕೋ ಏ ಬಗ್ಗು ಅಂತಂದ್ರೆ ಕೆಳಕ್ಕೆ ಬಿದ್ದೋಗಿದ್ಯಲ್ಲ. ಏ ನೀನು ಹಿಂಗೆ ಮಾಡಿದ್ರೆ ಸಣ್ಣಗಾಗಲ್ಲಮ್ಮ. ಏ ನಾನು ಹೇಳ್ಕೊಟ್ಟಂಗೆ ಮಾಡು ಅಂತಂದರೆ ಬಿದ್ದೇ ಹೋಗೋಳೆ. ಎದ್ದೋಳು ಎದ್ದೋಳು, ನಿಂತ್ಕೊ ಎದ್ದೋಳು. ಏ ನೀನೊಬ್ಳು ಬಿದ್ದೆ ಹೋಗಿದ್ಯಲ್ಲ, ಚಿಕ್ಕ ಹುಡುಗಿ ಥರ ಆಡ್ತೀಯ, ಎಕ್ಸಸೈಸ್ ಮಾಡೋಕ್ಕೆ ಬರಲ್ಲ ಏನಿಲ್ಲ ನಿಂಗೆ.
ಆ ಜೈಯಿಗೆ ಕಾಲು ಮುರಿದೋಗ ಎಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸ್ಬಿಟ್ಲು ನನ್ನ. ಹ್ಞೂ ಏನೇ ಆಗಲಿ ನಾನು ಸಣ್ಣ ಆಗಿ ತೋರಿಸೇ ತೋರಿಸ್ತೀನಿ.
ಮಾಡು ಮಾಡು, ನಾನು ಹೇಳ್ಕೊಟ್ಟಂಗೆ ಮಾಡು ಬೇಗ.
ಅಯ್ಯೋ ಕಾಲು ಹಿಡ್ಕೊಬಿಟ್ಟೈತೆ, ನಂಗೆ ಎದ್ದೊಳಕ್ಕೆ ಆಗ್ತಾ ಇಲ್ವಲ್ಲೇ, ಏನೇ ಮಾಡಲಿ ಅಮ್ಮ.
ಆಗೋಯ್ತು ಆಗೋಯ್ತು, ಇನ್ನೊಂದು ಎರಡೇ ಎರಡು ಎಕ್ಸಸೈಸ್ ಮಾಡಿಬಿಡೋಣ, ಮನೆ ಕಡೆ ಹೋಗೋಣ.
ಅಯ್ಯೋ ಅಯ್ಯೋ ಇವೆಲ್ಲ ನನ್ನ ಕೈಲಿ ಮಾಡೋಕ್ಕಾಗಲ್ಲಪ್ಪ, ಅಯ್ಯೋ ಮಾಡೋಕ್ಕಾಗಲ್ಲಪ್ಪ ನನಗೆ, ನನಗಾಗಲ್ಲಪ್ಪ ಇವೆಲ್ಲ. ನಾನು ಸಾಕು ಸಾಕು ಬಾ ಮನೆ ಕಡೆ ಹೋಗೋಣ.
ಏ ಇದೊಂದು ಎಕ್ಸಸೈಸ್ ಮಾಡಿ ಹೇಳಿ ಬೇಗ ಬೇಗ.
ಅಮ್ಮಯ್ಯ ಸಾಕು ಇವತ್ತು, ನಡಿ ಮನೆ ಕಡೆ ಹೋಗೋಣ. ನನಗಂತೂ ಸಾಕಾಗ್ಬಿಟ್ಟೈತೆ, ಹೋಗ್ಬಿಟ್ಟು ಚೆನ್ನಾಗಿ ತಿಂದು ಮಲ್ಕೊಬಿಡ್ತೀನಿ. ನನಗಂತೂ ತುಂಬ ಹೊಟ್ಟೆ ಹಸಿತಾಯ್ತಪ್ಪ.
ಅಂತ ಕೆಲಸ ಮಾಡಿಬಿಟ್ಟಿಯ. ಇವಾಗೆಲ್ಲ ಎಕ್ಸಸೈಸ್ ಮಾಡಿ ಚೆನ್ನಾಗಿ ತಿಂದರೆ ನೀನು ಸಣ್ಣ ಆಗಲ್ಲ. ನಾನು ಹೇಳ್ದಂಗೆ ಇಷ್ಟಿಷ್ಟೇ ತಿನ್ನಬೇಕು, ಒಂದೇ ಚಪಾತಿ ತಿನ್ನಬೇಕು, ಒಂದೇ ಮುಷ್ಟಿ ಅನ್ನ ತಿನ್ನಬೇಕು. ಬೆಳಗ್ಗೆ ಎದ್ದು ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡೇ ಕುಡಿಬೇಕು. ಹಾಂ ತಿಂತೀನಿ ಅಂದ್ಬಿಟ್ಟು ಆಮೇಲೆ 10 ಚಪಾತಿನ 20 ಚಪಾತಿ ತಿಂದ್ಬಿಟ್ಟಿಯ.
ಒಂದೇ ಚಪಾತಿ ತಿನ್ಬೇಕಾ? ಹೊಟ್ಟೆ ಹಸಿದ್ರೆ ಏನು ಮಾಡೋದು?
ಹೊಟ್ಟೆ ಹಸಿದ್ರೆ ಸೌತೆಕಾಯೋ ಆಪಲ್ಲೋ ಬಾಳೆಹಣ್ಣು ಒಂದೇ ಎರಡು ತಿನ್ನು ಸಾಕು. ಹ್ಞೂ ಹ್ಞೂ ಸರಿ ಸರಿ, ನಡಿ ಮನೆಗೆ ಹೋಗೋಣ, ಟೈಮ್ ಆಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ರಲ್ಲ ನಮ್ಮ ಎಕ್ಸಸೈಸು, ನೀವು ಯಾರಾದರೂ ದಪ್ಪಗಿದ್ರೆ ನಮ್ಮ ಜೊತೆಗೆ ಸೇರ್ಕೊಂಡು ಎಕ್ಸಸೈಸ್ ಮಾಡಿ ಸಣ್ಣಗಾಗಿ. ಹಾಗೆ ಡಯಟು ಮಾಡ್ತಾ ಇದ್ದೀನಿ, ನಾನು ಡಯಟ್ ಮಾಡೋದನ್ನು ಫಾಲೋ ಮಾಡಿ.